ನಮಸ್ತೆ ಫ್ರೆಂಡ್ಸ್, ಇವತ್ತಿನ ಕತೆ ಏನಂದರೆ ವಿಪತ್ತುಗಳು ಸಫಲತೆಯ ಸನ್ನೆಗಳಾಗಲಿ ಅನ್ನೋದ್ರ ಬಗ್ಗೆ ಒಂದು ಚೆನ್ನಾಗಿರ್ತಕ್ಕಂಥ ಒಂದು ಕಥೆನ ಹೇಳ್ತಾ ಇದ್ದೇನೆ. ನಮ್ಮ ದೇಶದ ಶ್ರೇಷ್ಠ ಶೈಕ್ಷಣಿಕ ಸುಧಾರಕರು, ತತ್ವಜ್ಞಾನಿಗಳು ಆದ ಈಶ್ವರಚಂದ್ರ ವಿದ್ಯಾಸಾಗರ್ ಅವರು ಕೋಲ್ಕತ್ತಾ ವಿಶ್ವವಿದ್ಯಾಲಯ ಸ್ಥಾಪಿಸುವ ಸಲುವಾಗಿ ಅಯೋಧ್ಯೆಯ ನವಾಬರಿಂದ ದೇಣಿಗೆ ಪಡೆಯಲು ಅವರನ್ನು ಭೇಟಿಯಾದರು. ವಿಶ್ವವಿದ್ಯಾಲಯದ ಸ್ಥಾಪನೆ ಕಾರ್ಯಸೂಚಿಯನ್ನು ಅವರಿಗೆ ವಿವರಿಸಿ ದೇಣಿಗೆ ಕೇಳಿದರು. ವಿದ್ಯಾಭ್ಯಾಸ, ವಿಶ್ವವಿದ್ಯಾಲಯಗಳ ಅರಿವು ಇರದ ದಿವಾನರು ಅವರನ್ನು ತಿರಸ್ಕಾರ ಭಾವದಿಂದ ಕಂಡು ತಮ್ಮ ದಿವಾನ್ ಖಾನೆಯ ಮೂಲೆಗಳತ್ತ ಬೆರಳು ತೋರಿ, ನಿಮಗೆ ಅಲ್ಲಿ ಏನು ಕಾಣುತ್ತಿದೆ ಎಂದು ಕೇಳಿದರು. ಆಗ ವಿದ್ಯಾಸಾಗರರು ಅತ್ಯಂತ ವಿನಯದಿಂದ, ನಿಮ್ಮ ಪಾದರಕ್ಷೆಗಳ ಜೋಡಿ ಕಾಣಿಸುತ್ತಿದೆ ಎಂದರು. ನೀವು ಸ್ಥಾಪಿಸಲು ಬಯಸುತ್ತಿರುವ ವಿಶ್ವವಿದ್ಯಾಲಯಕ್ಕೆ ಅದನ್ನೇ ನನ್ನ ಕಾಣಿಕೆಯಾಗಿ ಕೊಡುತ್ತಿರುವೆ, ಸ್ವೀಕರಿಸಿ ಎಂದು ನವಾಬರು ಹೇಳಿದರು. ವಿದ್ಯಾಸಾಗರರು ಅತ್ಯಂತ ಶಾಂತಚಿತ್ತರಾಗಿ ಮುಗುಳ್ನಗೆ ಬೀರುತ್ತಾ ನವಾಬರತ್ತ ನೋಡಿ, ತಮ್ಮ ಹೃದಯ ವೈಶಾಲ್ಯತೆಗೆ ಹಾಗೂ ಉದಾರ ದೇಣಿಗೆಗೆ ನಾನು ಅತ್ಯಂತ ಋಣಿಯಾಗಿದ್ದೇನೆ ಎಂದು ಹೇಳಿ ನವಾಬರ ಪಾದರಕ್ಷೆಗಳನ್ನು ತಮ್ಮ ಕೈಚೀಲದಲ್ಲಿ ಹಾಕಿಕೊಂಡು ಅಲ್ಲಿಂದ ಹೊರಟು ಬಿಟ್ಟರು. ನವಾಬರು ಮತ್ತು ಅಲ್ಲಿಯ ಜನ ವಿದ್ಯಾಸಾಗರರನ್ನು ಆಶ್ಚರ್ಯಚಕಿತರಾಗಿ ನೋಡುತ್ತಾ ನಿಂತರು. ಕೆಲವು ದಿನಗಳ ನಂತರ ಪತ್ರಿಕೆಗಳಲ್ಲಿ ಇಂದು ಅಯೋಧ್ಯೆಯ ನವಾಬರ ಅತ್ಯಮೂಲ್ಯವಾದ ಪಾದರಕ್ಷೆಗಳನ್ನು ಹರಾಜು ಹಾಕಲಾಗುವುದು, ಆಸಕ್ತರು ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಬಹುದು ಎಂದು ವಿದ್ಯಾಸಾಗರರು ಜಾಹೀರಾತು ನೀಡಿದರು. ಇದನ್ನು ಗಮನಿಸಿದ ನವಾಬರು ತಮ್ಮ ಪಾದರಕ್ಷೆಗೆ ಹರಾಜಿನಲ್ಲಿ ಒಳ್ಳೆಯ ಬೆಲೆ ಬಾರದಿದ್ದರೆ ಅದು ತಮಗೆ ಅತ್ಯಂತ ಅಪಮಾನದ ಸಂಗತಿ ಎಂದು ಭಾವಿಸಿದರು. ತಮ್ಮ ಅಧಿಕಾರಿಗಳನ್ನು ಮಾರುವೇಷದಲ್ಲಿ ಹರಾಜಿನಲ್ಲಿ ಭಾಗವಹಿಸಲು ಸೂಚಿಸಿ ಅವುಗಳನ್ನು ಒಳ್ಳೆಯ ಬೆಲೆಗೆ ಖರೀದಿಸಲು ನಿರ್ದೇಶನ ನೀಡಿದರು. ಹರಾಜು ಪ್ರಕ್ರಿಯೆ ಪ್ರಾರಂಭವಾಯಿತು. ಅಧಿಕಾರಿಗಳೇ ಈ ದಿನಮಾನಗಳಲ್ಲಿ ಬಹಳಷ್ಟು ಮೌಲ್ಯವಿದ್ದ, ಆಗಿನ ದಿನಗಳಲ್ಲಿ ಬಹಳಷ್ಟು ಮೌಲ್ಯ ಅಂದರೆ 10,000 ರೂಪಾಯಿಗೆ ಆಗಿನ ಕಾಲದಲ್ಲಿ ತುಂಬಾ ಬೆಲೆ ಇತ್ತು. 10,000 ರೂಪಾಯಿಗೆ ಖರೀದಿ ಮಾಡಿದರು ನವಾಬರ ಅಧಿಕಾರಿಗಳು. ವಿದ್ಯಾಸಾಗರರು 10,000 ರೂಪಾಯಿಗಳನ್ನು ಸ್ವೀಕರಿಸಿ ಅವರ ಚಪ್ಪಲಿಗಳನ್ನು ಅವರ ಅಧಿಕಾರಿಗಳಿಗೆ ಕೊಟ್ಟರು. ತಮ್ಮ ದೇಣಿಗೆ ಪುಸ್ತಕದಲ್ಲಿ ನಮೂದಿಸಿಕೊಂಡರು. ಮತ್ತೊಂದು ದಿನ ವಿದ್ಯಾಸಾಗರರು ನವಾಬರ ಬಳಿ ಹೋಗಿ ಅತ್ಯಂತ ವಿನಯದಿಂದ, ನವಾಬರೇ, ಬಹುದೊಡ್ಡ ಮೌಲ್ಯದ 10,000 ರೂಗಳನ್ನು ವಿಶ್ವವಿದ್ಯಾಲಯ ಸ್ಥಾಪನೆಗೆ ನೀಡಿದ್ದೀರಿ. ತಮ್ಮ ಉದಾರ ದೇಣಿಗೆಗೆ ನಾನು ಋಣಿಯಾಗಿದ್ದೇನೆ. ತಮಗೆ ನಾನು ಮತ್ತೊಮ್ಮೆ ಅತ್ಯಂತ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ನವಾಬರಿಗೆ ತಮ್ಮ ತಪ್ಪಿನ ಅರಿವಾಯಿತು. ನಾಚಿಕೆಯಿಂದ ಅವರು ವಿದ್ಯಾಸಾಗರರ ಮುಂದೆ ತಲೆ ತಗ್ಗಿಸಿದರು.
ಯಾವುದೇ ಸನ್ನಿವೇಶವನ್ನು ಅಪಮಾನ, ಸೋಲೆಂದು ಪರಿಭಾವಿಸಿ ಕುಗ್ಗಿ ಹೋಗುವ ಬದಲಾಗಿ ಅದನ್ನು ತಮ್ಮ ಮುಂದಿನ ಹಾದಿಯ ಗೆಲುವಿನ ಮೆಟ್ಟಿಲನ್ನಾಗಿ ಪರಿವರ್ತಿಸಿಕೊಳ್ಳುವ ವಿವೇಚನೆ ಬೆಳೆಸಿಕೊಳ್ಳಬೇಕು. ನಾವು ಯಾವುದೇ ಹಿನ್ನಡೆಯನ್ನು ಸಮಸ್ಯೆ ಎಂದು ತಿಳಿಯದೆ ಅದನ್ನು ಇನ್ನೂ ಹೆಚ್ಚಿನದನ್ನು ಸಾಧಿಸುವ ಅವಕಾಶವೆಂದು ತಿಳಿಯಬೇಕು. ನಾವು ಸಂಕಷ್ಟ ಸನ್ನಿವೇಶವನ್ನು ಸ್ವೀಕರಿಸುವ ಮತ್ತು ಅದಕ್ಕೆ ಪ್ರತಿಕ್ರಿಯಿಸುವ ರೀತಿ ನಿಜಕ್ಕೂ ನಮ್ಮ ಜೀವನವನ್ನು ಪ್ರಭಾವಿಸುತ್ತದೆ. ಅದನ್ನು ಅತ್ಯಂತ ವಿವೇಕದಿಂದ ನಿಭಾಯಿಸುವುದು ನಮ್ಮ ನಿತ್ಯದ ನಡೆಯಾಗಬೇಕು. ಕೇಳಿದ್ರಲ್ಲ ಫ್ರೆಂಡ್ಸ್, ಈ ಕತೆ ಹೇಗಿತ್ತು? ನವಾಬರಿಗೆ ವಿದ್ಯೆ ಏನು, ವಿಶ್ವವಿದ್ಯಾಲಯ ಹೇಗಿರುತ್ತೆ ಏನು, ಅದ್ರ ಬಗ್ಗೆ ಒಂಚೂರು ತಿಳುವಳಿಕೆ ಇರೋದಿಲ್ಲ. ಅದಕ್ಕೋಸ್ಕರ ಅವ್ರೇನು ಮಾಡ್ತಾರೆ, ಈಶ್ವರಚಂದ್ರ ವಿದ್ಯಾಸಾಗರ್ ಅವರಿಗೆ ಅವಮಾನ ಮಾಡಿ ಕಳಿಸ್ತಾರೆ. ತನ್ನ ಚಪ್ಪಲಿಗಳನ್ನೇ ನಿಮ್ಮ ವಿಶ್ವವಿದ್ಯಾಲಯ ದೇಣಿಗೆಗಾಗಿ ನಾನು ಕೊಡ್ತಾ ಇದ್ದೇನೆ, ತೊಗೊಂಡೋಗಿ ಅಂತ ಹೇಳ್ಬಿಟ್ಟು. ಅವ್ರು ಮರು ಮಾತಾಡದೆ, ಏನೂ ಮಾತಾಡದೆ ಅದನ್ನೇ ತಮ್ಮ ದೇಣಿಗೆ ಅಂತ ಹೇಳಿ ತೊಗೊಂಬರ್ತಾರೆ. ಆದರೆ ಅವ್ರು ಅದನ್ನು ತೊಗೊಂಡಿದ್ದ ರೀತಿ ಯಾವ ಯಾವ ಥರ ಇತ್ತು? ಪಾಸಿಟಿವ್ ಆಗಿ ತೊಗೊಂಡ್ರು, ಅದನ್ನೇ ಹರಾಜಿನಾಗಿಟ್ಟರು. ಅದರಿಂದ ಅವ್ರು 10,000 ರೂಪಾಯಿ ತೊಗೊಂಡ್ರು. 10,000 ರೂಪಾಯಿನ ಭರಿಸ್ಕೊಂಡು ಮತ್ತೆ ನವಾಬರ ಹತ್ರ ಹೋಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದ್ರು. ನೀವು ಕೊಟ್ಟಂಥ ದೇಣಿಗೆ ಅತ್ಯಮೂಲ್ಯವಾದದ್ದು, ಅದು ನನ್ನ ವಿಶ್ವವಿದ್ಯಾಲಯಕ್ಕೆ ಉಪಯೋಗ ಆಗುತ್ತೆ ಅಂತ. ನಿಮ್ಮ ಜೀವನದಲ್ಲೂ ನೀವು ಈ ಥರ ಅಳವಡಿಸಿಕೊಳ್ಳಿ. ಧನ್ಯವಾದಗಳು.